ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ರಾಮಾಚಾರ್ಯ ಅಂತ್ಯವಾಗ್ತದೆಯಾ? ಈ ಕಡೆ ಚಾರು ಕೈಯಾರೆ ಕೊಟ್ಟ ಆ ಒಂದು ಪ್ರೀತಿಯ ಗಿಣ್ಣು ಇಲ್ಲಿ ರಾಮಾಚಾರಿ ಜೀವನೇ ತೆಗೆದು ಬಿಡ್ತಿದ್ಯಾ? ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೈಶಾಖ ನಿಜವಾಗ್ಲೂ ಕೂಡ ತಪ್ಪು ಹೆಜ್ಜೆನ ಇಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಚಾರು ಜೀವನವನ್ನೇ ಸರ್ವನಾಶ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಹೇಗಾದರೂ ಮಾಡಿ ಚಾರುಗೆ ಬುದ್ಧಿ ಕಲಿಸ್ಬೇಕು, ಯಾಕಂದರೆ ನನಗೆ ನರಕ ತೋರಿಸ್ತೀನಿ ಅಂತ ಹೇಳ್ದಾಳೆ, ನನಗೆ ತೋರಿಸೋ ನರಕನ ನಾನು ಅವಳಿಗೆ ತೋರಿಸ್ಬೇಕು, ಅದಕ್ಕೋಸ್ಕರ ನನ್ನ ಹತ್ರ ಹಾದಿ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರುಕ್ಕು ಅಂತೂ ಏನಕ್ಕ ಮಾಡ್ಕೋತೀಯ, ಚಾರು ಏನು ಹೇಳ್ತಾಳೋ ಅದೇನು ಮಾಡ್ತಾಳೆ, ಖಂಡಿತವಾಗ್ಲೂ ನಿನ್ನ ಕತೆ ಮುಗೀತು ಬಿಡು, ಅದರಲ್ಲೂ ನಿನ್ನ ಬದುಕಿಸಿದಾಳೆ ಅಂತ ಹೇಳಿದ್ರೆ ಖಂಡಿತ ಎಂಥ ನರಕ ತೋರಿಸ್ಬಹುದು ಅವಳು ಅಂತ ಕೂಡ ವೈ ಇಲ್ಲಿ ರುಕ್ಕು ಹೇಳ್ತಿದ್ದಾಳೆ. ಇದರಿಂದಾಗಿ ವೈಶ್ವಕ ರೆಬಲ್ ಆಗಿದೆ, ಖಂಡಿತ ಅವಳ ಆಟ ಏನೂ ಕೂಡ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಬಾಯ್ಲಿ ಅಂತ ಹೇಳಿ ವೈಶಾಖ ರುಕ್ಕುನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ರಾಮಾಚಾರಿ ಚಾರುಗೆ ತುಂಬ ಸ್ವೀಟ್ ಸರ್ಪ್ರೈಸನ್ನೇ ಕೊಟ್ಟಿದ್ದಾರೆ. ಆ ಒಂದು ಪ್ರೀತಿಯ ಒಂದು ಸ್ವೀಟ್ ಸರ್ಪ್ರೈಸ್ಗೆ ನಿಜವಾಗ್ಲೂ ಕೂಡ ಚಾರು ಮಸ್ ಮನಸ್ಸೋತಿದ್ರು. ಯಾಕಂದರೆ ಅಂಥ ಒಂದು ಆಕೆಯ ಮನಸ್ಸಿಗೆ ತುಂಬ ಹತ್ತಿರವಾಗ್ತಕ್ಕಂಥ ಆ ಒಂದು ಕಾಲ್ ಚೈನ್ ಗಿಫ್ಟ್ ಮಾಡಿದರು ರಾಮಾಚಾರಿ. ಇದು ನಿಜವಾಗ್ಲೂ ಕೂಡ ಚಾರು ಮನಸ್ಸಿಗೆ ಹೃದಯಕ್ಕೆ ಮುಟ್ಟಿತ್ತು ಅಂತಾನೆ ಹೇಳ್ಬೋದು. ಜೊತೆಗೆ ಆಕೆಯ ಕೊನೆಯ ಆಸೆ ಏನು ಅನ್ನೋದನ್ನ ಕೂಡ ರಾಮಾಚಾರಿ ಬಳಿ ಹೇಳ್ಕೊಂಡಿದ್ಲು ಇಲ್ಲಿ ಚಾರು. ನಿಜವಾಗ್ಲೂ ಕೂಡ ಇಲ್ಲಿ ತನಗೆ ಮುತ್ತೈದೆ ಸಾವು ಸಿಗಬೇಕು, ನನ್ನ ಗಂಡನ ಜೊತೆ ನಾನು ಕೊನೆ ಕ್ಷಣ ತನಕ ಬಾಳಿ ಬದುಕಬೇಕು ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ದಯವಿಟ್ಟು ಆ ರೀತಿ ಮಾತನಾಡಬೇಡಿ ಮೇಡಮ್ ಅಂತ ಕೂಡ ಹೇಳಿದರು ರಾಮಾಚಾರಿ. ಇದೆಲ್ಲದರ ನಡುವೆ ನಿಜವಾಗ್ಲೂ ಇಲ್ಲಿ ಚಾರು ತುಂಬಾ ಖುಷಿಯಾಗಿದ್ದಾಳೆ. ಅದನ್ನು ಅತ್ತೆ ಹತ್ರ ಕೂಡ ಬಂದು ಹೇಳ್ಕೊತಾಳೆ. ತನಗೆ ಕೊಟ್ಟಿರೋ ರಾಮಾಚಾರಿ ಗಿಫ್ಟ್ನ ಕೂಡ ಅತ್ತೆ ಹತ್ರ ತೋರಿಸ್ತಾರೆ. ಜೊತೆಗೆ ತಾನು ಏನಾದರೂ ಕೊಡಬೇಕು, ಏನಿಷ್ಟ ರಾಮಾಚಾರಿಗೆ ಅಂದಾಗ ಅವನಿಗೆ ಅಂಥ ವಸ್ತುಗಳ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲಮ್ಮ, ಆದರೆ ತಿನ್ನಬೇಕಾದ್ರೆ ನಿಜವಾಗ್ಲೂ ತಿನ್ನೋ ವಿಷಯದಲ್ಲಿ ಗಿಣ್ಣಂದರೆ ಅವನಿಗೆ ಬಲು ಪ್ರೀತಿ. ಏನೇ ಅನ್ನ ಸಾಂಬಾರು ಮಾಡಿದ್ರು ಕೂಡ ಅನ್ನ ಸಾಂಬಾರನ್ನ ಬಿಟ್ಟು ಯಾವಾಗಲೂ ಗಿಣ್ಣನ್ನೇ ತಿಂತಾ ಇದ್ದ. ಅವನಿಗೆ ಗಿಣ್ಣಂದರೆ ಪಂಚಪ್ರಾಣ ಅಂತಾರೆ ಜಾನಕಿ ಅಮ್ಮ. ಹಾಗಿದ್ರೆ ನಾನು ಅದನ್ನೇ ಮಾಡ್ತೀನಿ ಅಂತ ಚಾರು ಹೇಳಿದಾಗ ಖಂಡಿತ ಇರು ಮಗಳೇ ಮಾಡು ಅಂತ, ಪಕ್ಕದ ಮನೇಲಿ ಕರು ಹಾಕಿದ್ಯಂತೆ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಜಾನಕಿ ಅಮ್ಮ ಚಾರುಗೆ ತೊಗೊಂಡು ಬಂದು ಗಿಣ್ಣನ ಕೊಡ್ತಾರೆ. ನಂತರ ಈ ಕಡೆ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ಯಾವುದೋ ವ್ಯಕ್ತಿನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಈ ಕಡೆ ರುಕ್ಕು ಏನು ಅಂತ ಹೇಳಿದ್ರು ಕೂಡ ನೋಡು ನಿನಗೆ ಗೊತ್ತಾಗುತ್ತೆ ಅಂತ ವೈಶಾಖ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರುಕ್ಕು ಯಾರನ್ನ ಭೇಟಿ ಮಾಡೋಕೆ ಬಂದಿರ್ಬೋದು? ಅವ್ರ ತಮ್ಮನ? ಖಂಡಿತ ಇಲ್ಲ, ಬೇರೆ ಯಾವುದೋ ಅನಾಮಿಕ ವ್ಯಕ್ತಿಯನ್ನ ಭೇಟಿ ಮಾಡೋಕೆ ಬಂದಿದ್ದಾರೆ. ನಿಜವಾಗ್ಲೂ ಎಂದೋ ಆ ವ್ಯಕ್ತಿನ ಭೇಟಿ ಮಾಡಿ ಆ ವ್ಯಕ್ತಿ ಕೊಡ್ತಕ್ಕಂಥ ವಸ್ತುವನ್ನ ತಗೋಬೇಕಿತ್ತು ವೈಶಾಖ.
ಬಟ್ ಆಗ ಮಿಸ್ ಆಗಿತ್ತು. ಆದರೆ ಇವಾಗ ಅದೇ ವ್ಯಕ್ತಿಯನ್ನ ಕರೆದು ಆ ವ್ಯಕ್ತಿಯಿಂದ ಮದ್ದನ್ನು ತಗೋತಿದ್ದಾಳೆ. ಆ ಮದ್ದು ಹೇಗೆ ವರ್ಕ್ ಮಾಡುತ್ತೆ ಅಂತ ಕೂಡ ಕೇಳ್ತಿದ್ರೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಮೇಡಮ್, ನೀವು ನೀರಿಗೆ ಹಾಕಿದ್ರೆ ನೀರು ಟೇಸ್ಟ್ ಬರುತ್ತೆ, ಊಟಕ್ಕೆ ಹಾಕಿದ್ರೆ ಊಟದ ಟೇಸ್ಟ್ ಬರುತ್ತೆ, ನೀವು ಏನಕ್ಕೆ ಹಾಕ್ತಿರೋ ಆ ಟೇಸ್ಟ್ ಬರುತ್ತೆ ಮೇಡಮ್ ಅಂತ ಹೇಳ್ತಾರೆ. ಖಂಡಿತ ಅವ್ರ ಕತೆ ಮುಗಿಯತ್ತಲ್ವ ತಿಂದೋರ್ದು ಅಂದಾಗ ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತ ಇದು ತೊಗೊಂಡಿದ್ದು ಒಂದ ಒನ್ ಅವರ್ ಒಳಗಡೆ ಖಂಡಿತ ಅವರ ಪ್ರಾಣ ಪಕ್ಷಿನೇ ಆರಿ ಹೋಗುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ವೈಶಾಖ ರುಬ್ಬು ತುಂಬಾ ಖುಷಿಯಾಗಿದ್ದಾರೆ. ಈ ಕಡೆ ರುಕ್ಕು ಅಂತೂ ನಿಜವಾಗ್ಲೂ ಅಕ್ಕ ನಿನ್ನ ಕತೆ ಮುಗಿಸ್ತಿದ್ಯಾ ಅಂದಾಗ ಖಂಡಿತ ನೀನು ಹೇಳ್ದಾಗೆ ಚಾರು ಕತೆ ಅಲ್ಲ, ಚಾರುಗೆ ತುಂಬ ಪ್ರೀತಿ ಪಾತ್ರರ ಕತೆ, ರಾಮಾಚಾರಿ ಅಂದರೆ ಬಲು ಪ್ರೀತಿ ಅಲ್ವಾ, ಅವನ ಕತೆನೇ ಮುಗಿಸ್ಬಿಡೋಣ ಬಿಡು ಅಂತ ಹೇಳ್ತಿದ್ದಾರೆ. ಇದರಿಂದ ನನಗೆ ಜೈಲಿನ ಶಿಕ್ಷೆ ಅನುಭವಿಸೋ ಹಾಗೆ ಮಾಡಿದ್ಲಲ್ವ, ಅವಳು ಜೈಲಿಗೆ ಹೋಗುವ ಹಾಗೆ ಮಾಡ್ತೀನಿ. ಜೊತೆಗೆ ಅವಳು ಗಂಡನ ಕಳ್ಕೊಂಡು ನಿನ್ಗೆ ಹೇಗೆ ವಿದ್ಯೆ ವಿದ್ಯೆ ವಿಧವೆ ಆಗಬೇಕು ಅಂತ ಅನಿಸುತ್ತೋ ಚಾರು ಅದೇ ರೀತಿ ವಿಧವೆ ಕೂಡ ಆಗ್ತಾಳೆ. ಒಂದೇ ಹಕ್ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಾಗ ಆಗತ್ತೆ ಅಂತ ವೈಶಾಖ ಹೇಳ್ತಾರೆ. ಈ ಕಡೆ ರುಕ್ಕು ಅಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾಳೆ, ಹೇಗೆ ನೋವು ಹೇಗಾಗುತ್ತೆ, ಹಿಂಗೆ ಅದನ್ನು ನೋಡಿ ಖುಷಿ ಪಡಬೇಕು ಹೇಗಾದರೂ ಅಂತ ಹೇಳಿ ಆ ಒಂದು ಕ್ಷಣಕ್ಕೋಸ್ಕರ ಕಾತರಿಸ್ತಿದ್ದಾರೆ ಇಲ್ಲಿ ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ. ಆತ ಕಡೆ ರಾಮಾಚಾರಿ ರೂಮ್ಗೆ ಇಲ್ಲಿ ಚಾರು ಹೋಗ್ತಾರೆ. ನಿನಗೆ ಯಾರಂದ್ರೆ ಇಷ್ಟ ಅಂತೆಲ್ಲ ಕೇಳ್ತಿದ್ರೆ ಯಾರಂದ್ರೆ ನನ್ನ ಲೈಫಲ್ಲಿ ಒಂದು ಹುಡುಗಿ ಇದ್ಲು ಮೇಡಮ್, ಅವರಂದರೆ ನಂಗೆ ತುಂಬಾ ಇಷ್ಟ ಅಂತ ಹೇಳಿ ಚಾರುನ ಬೇಕು ಬೇಕು ಅಂತಾನೆ ಕಾಲೆಳಿತಿದ್ದಾರೆ. ಈ ಕಡೆ ಚಾರು ಕೂಡ ನಂಬ್ಕೊಂಡು ಏನು ಹೇಳ್ತಿದ್ಯಾ ರಾಮಾಚಾರಿ, ಸ್ಕೂಲಲ್ಲ ಕಾಲೇಜ್ ಡೇಸಲ್ಲಲ್ವಾ ಅಂದಾಗ ಹಾಗೇನಿಲ್ಲ ಮೇಡಮ್, ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದೆ, ಎಷ್ಟು ಚೆನ್ನಾಗಿದ್ರು ಗೊತ್ತಾ, ನಿಜ ಹೇಳಬೇಕು ಅಂದರೆ ನಿಮಗಿಂತ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಮುದ್ದಾಗಿದ್ರು ಗೊತ್ತಾ, ಈಗಲೂ ಕೂಡ ಕಾಂಟ್ಯಾಕ್ಟಲ್ಲೇ ಇದ್ದೀನಿ, ಮಾತಾಡ್ತಾ ಇರ್ತೀನಿ ಅಂತ ಹೇಳಿ ಫೋನ್ ಮಾಡಿಕೊಂಡು ಮಾತಾಡೋಕ್ಕೆ ಮುಂದಾಗ್ಬಿಡ್ತಾರೆ. ಈ ಕಡೆ ಚಾರು ಅಂತೂ ಹಿಂದೆನೇ ಹೋಗ್ತಿದ್ದಾಳೆ, ಈ ಕಡೆ ಉರ್ಕೋತಿದ್ದಾಳೆ, ಉರಿಸ್ ಉರಿಸ್ಬೇಕು ಅಂತಾನೆ ರಾಮಾಚಾರಿ ಮಗದಷ್ಟು ಮಾತನಾಡ್ತಿದ್ದಾರೆ. ತದನಂತರ ಈ ಕಡೆ ಯಾರು ಹೇಳು ರಾಮಾಚಾರಿ ಅಂತ ಕೇಳಿದಾಗ ಕನ್ನಡ ಮುಂದೆ ಕರ್ಕೊಂಡು ಹೋಗಿ ನೀವೇ ಚಾರು ಮಾಡು ಅಂದಾಗ ಈ ಕಡೆ ತುಂಬ ಕೋಪ ಮಾಡಿಕೊಂಡು ಹಾಗೆ ಅಪ್ಕೊಂಡ್ಬಿಡ್ತಾಳೆ ರಾಮಾಚಾರಿನ. ಜೊತೆಗೆ ರಾಮಾಚಾರಿ, ನೀನು ಯಾಕೆ ನನ್ನ ಚಾರು ಮೇಡಮ್ ಅಂತ ಕರೀತೀಯ, ನೀನು ನನ್ನ ಚಾರು ಮೇಡಮ್ ಅಂತ ಕರಿಬೇಡ ಅಂದಾಗ ನೀವು ಯಾಕೆ ರಾಮಾಚಾರಿ ಅಂತ ಕರಿತೀರಾ, ನೀವು ರಾಮಾಚಾರಿ ಅಂತ ಹೇಗೆ ಕರೀತೀರೋ ಹಾಗೆ ನನಗೆ ಚಾರು ಮೇಡಮ್ ಅಂತ ಕರೆಯೋಕೆ ಇಷ್ಟ, ನನ್ನ ಜೀವನದ ಕೊನೆಯ ಉಸಿರು ಇರೋ ತನಕ ಕೂಡ ನಾನು ನಿಮ್ಮನ್ನು ಚಾರು ಮೇಡಮ್ ಅಂತಲೇ ಕರೆಯೋದು ಅಂತ ಕೂಡ ರಾಮಾಚಾರಿ ಹೇಳ್ತಿದ್ದಾರೆ. ನಂತರ ಇಲ್ಲಿ ಚಾರು ಅಂತೂ ನಿಜವಾಗ್ಲೂ ಕೂಡ ರಾಮಾಚಾರಿ ನಾನು ನಿನಗೋಸ್ಕರ ಗಿಣ್ಣು ಮಾಡ್ತಿದ್ದೀನಿ, ಖಂಡಿತವಾಗ್ಲೂ ನೀನು ಮಾತ್ರ ತಿನ್ನಬೇಕು ಅಂದಾಗ ಖಂಡಿತ ಮೇಡಮ್ ಅಂತ ರಾಮಾಚಾರಿ ಕೂಡ ಹೇಳ್ತಾರೆ. ನಂತರ ಆತ ಕಡೆ ವೈಶಾಖ ಮತ್ತು ರುಕ್ಕು ಇಲ್ಲಿ ಚಾರು ಈಗ ಯಾರ್ಗೆ ಹಾಲು ಕೊಡ್ತಾಳೆ ಅಂತ ಯೋಚನೆ ಮಾಡಿದ್ದೆ ರಾಮಾಚಾರಿಗೆ ಅಂತ ಗೊತ್ತಾಗಿದ್ದೆ, ಆ ಹಾಲ್ಗೆ ಹೋಗಿ ಈ ಮದ್ದನ್ನು ಹಾಕ್ಬಿಡೋಣ ಅಂತ ತೀರ್ಮಾನ ಮಾಡ್ಕೋತಾರೆ. ಆದರೆ ಅಲ್ಲಿ ಹೋದರೆ ಗಿಣ್ಣಿರುತ್ತೆ, ಇನ್ನೇನು ಮಾಡೋದು ಅಕ್ಕ, ಗಿಣ್ಣಿಗೆ ಹಾಕ್ಬಿಡಕ್ಕ, ಯಾವುದಾದ್ರೇನು ತಿಂದೇ ತಿಂತಾರಲ್ವ ಅಂತ ಹೇಳಿ ಗಿಣ್ಣಿಗೆ ಹಾಕಿಸ್ಬಿಡ್ತಾಳೆ ಮದ್ದನ್ನು. ನಂತರ ಈ ಕಡೆ ಚಾರು ಬಂದಿದ್ದೆ, ಗಿಣ್ಣನ ತನ್ನ ಗಂಡಂಗೋಸ್ಕರ ತೆಗೆದುಕೊಂಡು ಹೋಗ್ತಿದ್ದಾಳೆ. ನಂತರ ಆ ಕಡೆ ಅತ್ತೆ ಕೂಡ ಬಂದಿದ್ದೆ ಚಾರುಗೆ ಹೂವನ ಮುಟ್ಸಿ, ನಿಜವಾಗ್ಲೂ ಚಾರು ನಮ್ಮ ಮನೇಲಿ ಎಷ್ಟೆಲ್ಲ ಸಮಸ್ಯೆ ಇತ್ತು, ಆದರೆ ಎಲ್ಲವನ್ನ ಕೂಡ ನೀನೇ ಬಗೆಹರಿಸ್ಬಿಟ್ಟೆ ಮಗಳ. ವೈಶಾಖ ಜೈಲಿಂದ ಬಿಡುಗಡೆ ಆದ್ಲು, ಜೊತೆಗೆ ಕೋದಂಡ ಕುಡಿತಾ ಇದ್ದ, ಕುಡಿಯೋದನ್ನ ಬಿಟ್ಟ. ಶ್ರುತಿ ಅಂತೂ ಹೊಸ ಬದುಕನ್ನ ಕಂಡುಕೊಂಡ್ಲು, ಇದಕ್ಕೆಲ್ಲ ಮಗಳೇ ನೀನೇನೆ ಕಾರಣ ಅಂತ ಹೇಳ್ತಾರೆ. ಈಗ ನಿನ್ನ ಬದುಕನ್ನ ಕಂಡ್ಕೊಳ್ಳೋ ಸಮಯ, ನಮಗೆ ಒಂದು ಮಗು ಕೊಟ್ಬಿಡಮ್ಮ ಅಂತ ಕೂಡ ಕೇಳ್ಕೊತಾರೆ. ನಂತರ ಇಲ್ಲಿ ಚಾರು ನಾಚಿ ನೀರಾಗೆ ಇಲ್ಲಿ ರಾಮಾಚಾರಿ ರೂಮ್ಗೆ ಹೋಗ್ತಾಳೆ. ನಂತರ ಗಿಣ್ಣು ತಗೊಂಡು ಬಂದಿರೋದನ್ನ ನೋಡಿ ಗಿಣ್ಣು ಹೆಣ್ಣು ಎರಡು ಒಟ್ಟಿಗೆ ಬಂದ್ಬಿಟ್ಟಿದೆ ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ನಂತರ ರಾಮಾಚಾರಿ ನಾನೇ ಪ್ರೀತಿಯಿಂದ ತಿನ್ನಿಸ್ತೀನಿ ಅಂತ ಹೇಳಿ ಇಲ್ಲಿ ಚಾರುನೇ ರಾಮಾಚಾರಿಗೆ ಪ್ರೀತಿಯಿಂದ ತಿನ್ನಿಸ್ತಿದ್ದಾಳೆ. ರಾಮಾಚಾರಿ ಕೂಡ ಅಷ್ಟೇ ಪ್ರೀತಿಯಿಂದ ಗಿಣ್ಣನ್ನ ಸೇವಿಸ್ತಾ ಇದ್ರೆ ಆ ಕಡೆ ವೈಶಾಖ ರುಕ್ಕು ಅಂತೂ ಯಾವ ಕ್ಷಣಕ್ಕೆ ಇಲ್ಲಿ ರಾಮಾಚಾರಿ ಕತೆ ಮುಗಿಯುತ್ತೆ, ನಾವು ಯಾವ ಕ್ಷಣ ಸಂಭ್ರಮಿಸ್ಬಹುದು ಅಂತ ಹೇಳಿ ವೇಟ್ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ನಿಜವಾಗ್ಲೂ ಚಾರು ರಾಮಾಚಾರಿಗೆ ಗಿಣ್ಣನ್ನ ತಿನ್ನಿಸ್ತಾ ತಿನ್ನಿಸ್ತಾ ರಾಮಾಚಾರಿಗೆ ನಿಜವಾಗ್ಲೂ ಹೊಟ್ಟೆ ನೋವು, ಗಂಟ್ಲು ಹುರಿ ಶುರುವಾಗ್ಬಿಡತ್ತೆ, ತಡ್ಕೊಳಕ್ ಆಗ್ತಿಲ್ಲ, ಹಾಗೆ ಕುಸ್ತು ಹೋಗಿ ಮಲ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಕೂಡ ಈ ಕಡೆ ಹಾಸಿಗೆ ಮೇಲೆ ಕುಸ್ತು ಬಿದ್ದಂಥ ರಾಮಾಚಾರಿನ ನೋಡಿದ್ದೆ ಇಲ್ಲಿ ಚಾರು ಪ್ಯಾನಿಕ್ ಆಗ್ತಿದ್ದಾಳೆ. ಆ ಕಡೆ ವೈಶಾಖ ಮತ್ತೆ ರುಕ್ಕು ನಮ್ಮ ಪ್ಲಾನ್ ವರ್ಕೌಟ್ ಆಯಿತು ಅನ್ಕೋತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ವೈಶಾಖ ಮತ್ತೆ ರುಕ್ಕು ಹಾಕಿದ ಮದ್ದಿಂದಾನೇ ರಾಮಾಚಾರಿಗೆ ಈ ರೀತಿ ಆಯ್ತಾ, ಅಥವಾ ರಾಮಾಚಾರಿಗೆ ಏನೂ ಆಗೇ ಇಲ್ವಾ? ಇಲ್ಲಿ ಚಾರುನ ಹೆದರ್ಸೋಕ್ಕೋಸ್ಕರ ಡ್ರಾಮಾ ಮಾಡ್ತಿದ್ದಾರೆ. ಡ್ರಾಮಾ ಮಾಡ್ತಿದ್ರೆ ವೈಶಾಖ ಹಾಕಿದ ಮದ್ದಿನ ಕತೆ ಏನಾಗಿರ್ಬೋದು, ಏನಾಗ್ತದೆ, ಏನೆಲ್ಲ ಆಗ್ಬೋದು? ಇಲ್ಲಿ ರಾಮಾಚಾರಿ ನಿಜವಾಗ್ಲೂ ಕೂಡ ಅಪಾಯಕ್ಕೆ ಸಿಕ್ಕಿ ಹಾಕಿಕೊಳ್ತಾರ. ಇಲ್ಲಿ ತನ್ನ ಗಂಡನ ಒಂದು ಮುತ್ತೈದೆಯಾಗಿ ನಾನು ಸಾಯ್ಬೇಕು ಅಂತ ಅನ್ಕೊಂಡಿರೋ ಚಾರು ನಿಜವಾಗ್ಲೂ ಕೂಡ ವಿಧವೆಯಾಗಿ ಬಿಡ್ತಾರೆ.